ಆಚಾರ್ಯ ಆಶ್ರಮದಲ್ಲಿ ಕೈಕಂ ಕಟ್ಟೆ ವಜ್ರ ಶರೀರ ರಾಮಕುಮಾರ ರಾಮ ರಾಮ ಅಂತಂದು ರಾಮ ಜ್ಞಾನಕ್ಕೆ ಬೆಳೆದು ಧರ್ಮೇದನವುಗಳ ಪೋಲಿಸಿ ಹೆಬ್ಬೂಲಿ ನಾಡ ಹೆಬ್ಬೂಲಿ ಮೂಡ ಅಡಳಗ ಬೇರುಂಡ ಘೋರ ನರಪಿಂಡ ಘೋರ ನರಪಿಂಡ ಘೋರ ನರಸಿಂಹ ತಂದೆ ನರಸಿಂಹ ನಿನ್ನ ಭಕ್ತಾದಿ ಭಕ್ತರು ಗಂಗೆ ಅಡಿಯಲ್ಲೇ ವಿಘ್ನೇಶ್ವರ ಪೂಜೆ ಮಾಡಿ ನೆಲ್ಲಕ್ಕೆ ನೆಲಗಡಲೆ ಪೂಜೆಯ ಬಾಳೆಹಣ್ಣು ಅಲ್ಲಿ ಇದ್ದೇವೆ ಕಲ್ತಿಲ್ಲ ತೀರ್ಥಗಳು ಹರಿಸೇವೆ ನಿಮಗಾಯ್ತು ಕುರಿಸೇವೆ ನಿಮಗಾಯ್ತು ಅಲ್ಲ ಗೋವಿಂದ.
ಅವರೇ ಇಟ್ಕೊಂಡು ಇದನ್ನ ಫ್ಲಾಶ್ ಮಾಡು.
ಹಾಯ್ ಹಲೋ ಫ್ರೆಂಡ್ಸ್, ಇದೇನಪ್ಪ ಇದು ಫಸ್ಟಿಂದ ಹಾಯ್ ಹಲೋ ಹೇಳ್ದಾನೆ ಲಾಸ್ಟಲ್ಲಿ ಹಾಯ್ ಹಲೋ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಫ್ರೆಂಡ್ಸ್, ಎಲ್ಲರೂ ಪೂಜೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಈ ಪೂಜೆ ವಿಡಿಯೋನ ಫುಲ್ ವಿಡಿಯೋ ನಾನು ಇದರಲ್ಲಿ ಅಪ್ಲೋಡ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಶಾರ್ಟ್ ವಿಡಿಯೋ ಆಲ್ರೆಡಿ.
ಯಾಕೆ ಆ ಥರ ಮಾಡ್ತೈತೆ?
ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಹೋಗಿ ವಿಡಿಯೋಸ್ ಚೆಕ್ ಮಾಡಿ. ಫಸ್ಟ್ ವ್ಲಾಗ್ ಅನ್ಕೊತೀನಿ, ಫಸ್ಟ್ ವಿಡಿಯೋನೇ ನಾನು ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಫುಲ್ ಪೂಜೆ ಬಗ್ಗೆ, ಪೂಜೆ ಯಾವ ಥರ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳಿದ್ದೀನಿ.
ಇನ್ನೊಂಚೂರು ಬರ್ಲಿ.
ದಯವಿಟ್ಟು ವಿಡಿಯೋ ನೋಡದೇ ಇರೋರು ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ VSSDB Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ಎನ್ಕರೇಜ್ ಮಾಡಿ ಅಂತ ಹೇಳುತ್ತಾ take care, bye bye friends.